ಅಮ್ಮ, ಅಮ್ಮ, ಹೊಟ್ಟೆ.
ಪಾಪು, ಏನಾಯ್ತಪ್ಪ? ಮಾತಾಡು ಮಾತಾಡು.
ಚಿಕ್ಕಪ್ಪ, ಹೊಟ್ಟೆ ಉರಿಯುತ್ತಿದೆ, ಕಣ್ಣು ಮಂಜಾಗುತ್ತಿದೆ, ಸುಸ್ತಾಗುತ್ತೈತೆ ಚಿಕ್ಕಪ್ಪ, ಸುಸ್ತಾಗುತ್ತೈತೆ.
ಏನ್ ತಿಂದೋ? ಯಾರಪ್ಪ ಕೊಟ್ರು?
ನಿನ್ನ ಸ್ನೇಹಿತ ತ್ಯಾಗರಾಜ್ ಹಣ್ಣು ಕೊಟ್ಟರು ಚಿಕ್ಕಪ್ಪ.
ಬಾ ಪಾಪು, ಆಸ್ಪತ್ರೆಗೆ ಹೋಗೋಣ. ದೇವ್ರೆ, ಯಾರ ತಪ್ಪಿಗೆ ಹಾಗಪ್ಪ ಈ ಮಗಿಗೆ ಶಿಕ್ಷೆ ಕೊಟ್ಟೆ? ಪಾಪು,
ಮಗು, ಮಗು, ಏನಾಯ್ತು ರವಿ?
ಪಾಪು.
ಏನಾಯ್ತಪ್ಪ ಮಗುಗೆ? ಮಾತಾಡ ಪಾಪು, ಏನಾಯ್ತು?
ಅದಕ್ಕೆ ಆ ಪಾಪಿ ತ್ಯಾಗರಾಜು ವಿಷ ತುಂಬಿದ ಹಣ್ಣನ್ನು ಕೊಟ್ಟು ನಮ್ಮ ಮಗುವಿನ ಸಾವಿನಂತೆ ತಂದ್ಬಿಟ್ನಮ್ಮ.
ಇಲ್ಲ ಪಾಪು, ಮಾತಾಡ.
ಪಾಪು,
ಮಾತಾಡ್ತಾ ಇಲ್ಲ ರವಿ ಪಾಪು.
ನಂಬಿ ಹೋಯಿತು ನನ್ನ ದೀಪ, ಹಾರಿ ಹೋಯಿತು ಈ ಮನೆಯ ದೀಪ.
ಪಾಪು.
ಬೇರಿಗೆ ಬಡಿಯಿತು ಜೀವ, ಚೂರಾಯಿತು ತಾಯಿಯ ಮಡಿಲು, ಗೋಳಾಯಿತು ಪ್ರೀತಿಯ ಕಡಲು, ಚೂರಾಯಿತು ತಾಯಿಯ ಮಡಿಲು. ಯಮನ ಸೆಳೆತಕ್ಕೆ ಎದುರಿಲ್ಲ, ವಿಧಿಯ ಬರಹವು ಸುಳ್ಳಲ್ಲ, ಮಾನವನೆಂದಿಗೂ ಮೇಲಲ್ಲ. ದೇವನಾಟದ ಕಾಯ್ಗಳು ನಾವೆಲ್ಲ.
ಮಾತಾಡು ಪಾಪು. ಅಯ್ಯೋ ದೇವ್ರೆ, ಯಾಕಪ್ಪ ಈ ಶಿಕ್ಷೆ ನನಗೆ? ಹಾಲುಡ್ಸೋ ಈ ಕೈಗಳಿಂದ ಇವತ್ತು ನನ್ನ ಮಗನಿಗೆ ಕೈಯಿಂದ ಮಣ್ಣು ಮಾಡೋ ಭಾಗ್ಯನ ಕೊಟ್ಟಿಯ. ಬೇಡ ತಂದೆ, ಬೇಡ. ಈ ಸಮಯನ ಪರಿಸ್ಥಿತಿ ಯಾವ ಶತ್ರುಗೂ ಕೊಡಬೇಡ ತಂದೆ, ಯಾವ ಶತ್ರುಗೂ ಕೊಡಬೇಡ. ನಾನೇನ್ ಪಾಪ ಮಾಡಿದ್ದೆ ಅಂತ ನನಗೋಸ್ಕರ ಬೇರೆ ಕಷ್ಟ ಕಾಡ್ತಾ ಇದೆಯಾ ತಂದೆ? ನನ್ನ ಗಂಡನಿಂದ ಕಳಕಿದ್ಯಾ ಗಂಡ. ಈಗ ನನ್ನ ಮಗುನು ಬಿಟ್ಟಿಯಾ? ನೀನು ದೇವ್ರಲ್ಲ, ನೀನು ದೇವ್ರಲ್ಲ, ಕಲ್ಲು ಕಲ್ಲು.
ಅದ್ಗೆ ಸಮಾಧಾನ ಮಾಡ್ಕೊಳ್ಳೋದ್ಗೆ. ಏ ತ್ಯಾಗರಾಜ್, ಏ ದುರಹಂಕಾರಿ, ನಮ್ಮ ಸಂಸಾರ ಹಾಳು ಮಾಡಿದೆ, ನಮ್ಮ ವಂಶದ ಕುಡಿಯನ್ನು ಕತ್ತರಿಸಿದ ನಿನಗೆ ಮೃತ್ಯುವನ್ನು ಉಡುಗೊರೆ ಕೊಡುವಾಗ ನನಗೆ ಸಮಾಧಾನ ಇಲ್ಲ ಕಣ.
ರವಿ, ನಾನು ಹೇಗಪ್ಪ ಸಮಾಧಾನ ಮಾಡ್ಕೊಳ್ಳಿ, ಹೇಗ ಸಮಾಧಾನ ಮಾಡ್ಕೊಳ್ಳಿ? 9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಎತ್ತಿರೋ ನನ್ ಮಗು ನನ್ನ ಕಣ್ ಮುಂದೆನೆ ಮಣ್ಣಾಗ್ತಾ ಇದೆಯಲ್ಲ, ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗೋ ಸಹಿಸ್ಲಿ, ಹೇಗೋ ಸಹಿಸ್ಕೊಂಡಿರ್ಲಿ?
ಅದ್ಗೆ
ಈ ಪರಿಸ್ಥಿತಿ ಯಾವ ತಾಯಿಗೂ ಬರೋದ್ ಬೇಡ ಕಣೋ, ಯಾವ ತಾಯಿಗೂ ಬರೋದ್ ಬೇಡ.
ಸಮಾಧಾನ ಮಾಡ್ಕೊಳ್ಳಿ, ಅದ್ಗೆ ಸಮಾಧಾನ ಮಾಡ್ಕೊಳ್ಳಿ. ಮುಂದಿನ ಕಾರ್ಯ ಮುಗಿಸೋಣ, ಹಾಗೆ ಬನ್ನಿ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ. ವಿಧಿಯಾಟ ಕಂಡು ಮಾನವ, ವಿಧಿಯಾಟ ಕಂಡು ಮಾನವ.
ಯಾಕೋ ನೀನ್ ಬರ್ಲಿಲ್ಲ?
ಎಲ್ಲಿದ್ದಾನ ಅವನು? ಬರ್ಲೇ ಇಲ್ವಲ್ಲ, ಎಲ್ಲಿ ಅವರು? ತ್ಯಾಗರಾಜ್ ಬಂದ್ರಾ? ನಾನು ನಿಮ್ಗೋಸ್ಕರ ಕಾಯ್ತಾ ಇದ್ದೆ. ನಮ್ಮ ಸಂಸಾರ ಅಂತೂ ದಿಕ್ಕು ಕಾಣದೆ ಯಾವ ಕಡೆ ಸಾಗ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ. ನಾನಂತೂ ನಿಮ್ ತಾಳಕ್ ತಕ್ಕನ ಕುಣಿತಾ ಇದ್ದೀನಿ, ಮುಂದೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ದಾರಿಯನ್ನ ಕಂಡಿಡಿಬಲ್ಲ ಮಾಯಾಂಗಿಣಿ ಎಣ್ಣೆ, ನಿನ್ನ ಸಿಹಿಯಾದ ತುಟಿಯನ್ನ ಚುಂಬಿಸಿದಾಗಲೇ ನಾನು ತಿಳಿದುಕೊಂಡೆ ನಿನ್ನ ಅಂತರಂಗದ ಮರ್ಮವನ್ನ. ಆದಿಬಿಟ್ಟ ಹೆಣ್ಣು ಕಡಿವಾಣ ಇಲ್ಲದ ಕುದುರೆ ಅಂತಾದರೆ ಯಾರು ಬೇಕಾದ್ರೂ ಸವಾರಿ ಮಾಡ್ಬೋದು.
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ನೀನೊಬ್ಳು ಹಸಿಸೂಳೆ.
ಮನೆತನದ ಮರ್ಯಾದೆಗೋಸ್ಕರ ಜೀವನ ಪೂರ್ತಿ ಕಾಪಾಡ್ಕೊಂಡು ಬಂದಿದ್ದ ಜೀನಿನಂತ ಸಂಸಾರಕ್ಕೆ ಹಾಲ ಹಾಲನ ಬೆರೆಸ್ಬಿಟ್ಟಿಯಲ್ಲೋ. ಅಣ್ಣ ತಮ್ಮಂದಿರ ನಡುವೆನೆ ಇಲ್ಲ ಸಲ್ಲದ ಸಂಬಂಧಗಳನ್ನ ಕಟ್ಟಿ ಅವ್ರನ್ನ ದೂರ ಮಾಡ್ದೆ. ದೇವ್ರಂತ ತಂದೆನ ಬೀದಿ ಪಾಲಾಗೋಗ್ ಮಾಡ್ದೆ. ನನ್ನನ್ನಂತೂ ನಿನ್ ಕೈಗೊಂಬೆ ತರ ಆಡಿಸ್ತಾ ಇದ್ಯಾ ನೋಡು. ನೀನ್ ಹೇಳ್ದಂಗೆ ಕೇಳ್ಕೊಂಡಿದ್ದೀನಿ. ಈಗ ನೀನ್ ನನ್ ಕೈ ಬಿಟ್ರೆ ನನ್ ಮುಂದಿನ ಗತಿ ಏನು?
ಗಂಗಾವತಿ. ಗಂಗೆ ಅಂದರೆ ನೀರು, ವತಿ ಅಂದರೆ ಹಣ. ನೋಡು ಸವಿತಾ, ನಿನ್ನ ಅಡುಗೆ ಮಾಡಿ ಬಚ್ಚಿಟ್ಟಿ ಬರ್ಸಬೇಕಾದ್ದು ಅಡುಗೆ ಮಾಡಿದವಳ ಕರ್ತವ್ಯ. ಅದನ್ನ ಬಿಟ್ಟು ಬೀದಿಯ ತೆರೆದಿಟ್ರೆ ಹಸಿದವನು ಊಟ ಮಾಡದೇ ಇರ್ತಾನ.
ನೋಡು ತ್ಯಾಗರಾಜ್, ನಾನ್ ತಪ್ಪು ಮಾಡಿದ್ದೀನಿ. ಕ್ಷಣಿಕ ಸುಖಕ್ಕೋಸ್ಕರ ಆಸೆ ಪಟ್ಟು ಕಣ್ಣಂಗ್ ಮೋಸ ಮಾಡಿ ನಿನ್ನನ್ ಸೇರಿ ನನ್ ಭಾವನಲ್ಲಿ ಮೋಹಿಸಿದ್ದೀನಿ. ನಾನು ಮಾಡಿದ ತಪ್ಪೆ.
ನೀ ನನ್ನನ್ನು ನಂಬಿ ಬರೋದೇ ಆದರೆ ಮೊದಲು ಆ ಶಂಕರನಿಗೆ ಅಂತ್ಯಾಡು.
ತ್ಯಾಗರಾಜ್
ಈ ತ್ಯಾಗರಾಜ ಹೇಳ್ತಾ ಇರೋದು, ನಾವು ಸುಖವಾಗಿರ್ಬೇಕಾದ್ರೆ ಅವನನ್ನ ನೀನು ಕೊಲೆ ಮಾಡಲೇಬೇಕು.
ನೋಡು, ನನ್ನ ನಿನ್ ಸೂತ್ರದ ಗೊಂಬೆ ತರ ಆಡಿಸ್ತಾನೆ ಇದ್ಯಾ. ಇದು ಮಾತ್ರ ನನ್ನಿಂದ ಮಾಡೋದಿಕ್ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ.
ಹೇಗೋ ಅವನು ನಿನ್ನ ಗುಲಾಮ. ಊಟದಲ್ಲಿ ವಿಷ ಹಾಕಿ ಅವನಿಗೆ ಅಂತ್ಯಾಡು.
ನಾನು ಎಷ್ಟು ಸರಿ ಹೇಳ್ತಿದ್ದೀನಿ, ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ.
ಈ ಜಗತ್ತೇ ಒಂಥರ ಮೋಸ. ಇದು ಮೋಸದ ಜಗತ್ತು. ಶ್ರೀಕೃಷ್ಣನ ಮೋಸದಿಂದ ಪಾಂಡವರಿಗೆ ಜಯಕೋಶ, ಶಕುನಿಯ ಮೋಸದಿಂದ ಕುರುವಂಶ ನಾಶ. ಅರಣ್ಯದಲ್ಲಿ ಭಸ್ಮಾಸುರನ್ನು ಕೊಂದ ಶ್ರೀಹರಿಗೆ ಬರಲಿಲ್ಲ ಯಾವ ದೋಷ.
ಮೋಸವೆಂದರೆ ಜಯ ಪಡಲು ಬೇಕಾದ ಈ ಶತಮಾನದ ಶಬ್ದಕೋಶ ಸವಿತ. ನೀನೀಗ ಹಣವಿಲ್ಲದ ಬಿಕಾರಿ, ಆ ಶಂಕರ ಲಕ್ಷಾಧಿಪತಿ. ಅವನನ್ನು ನೀನು ಕೊಲೆ ಮಾಡಿದರೆ ಈ ಮನೆಗೆ ನೀನೇ ರಾಣಿ. ನಂತರ ಈ ಸಾಮ್ರಾಜ್ಯಕ್ಕೆ ನಾವೇ ರಾಜ ರಾಣಿ.
ತ್ಯಾಗರಾಜ್! ಅಯ್ಯೋ ಪಾಪಿ, ನಿನ್ನ ಸ್ವಾರ್ಥಕ್ಕಾಗಿ ನನ್ನ ಸಂಸಾರನ ಹಾಳು ಮಾಡ್ದಲ್ಲೋ. ಸತಿ ಸಾಧುವಿಗೆ ಹಣಪಟ್ಟ ಕಟ್ಟಿ ವಾತ್ಸಲ್ಯ ತಮ್ಮನಿಗೆ ಕಳಂಕ ಬಳ್ದೆ. ನಿನ್ನ ನಾಟಕ ತಿಳಿಯದೆ ಜನ್ಮ ಕೊಟ್ಟ ತಂದೆಯನ್ನ ಮನೆಯಿಂದ ಹೊರ ಹಾಕ್ತೆ. ನಾನೇ ಜನ್ಮ ನೀಡಿದ ಮಗುವಿಗೆ ನಾನೇ ವಿಷ ಕೊಟ್ಟು ಸಾಯಿಸ್ತೆ.
ಏ ಮೂರ್ಖ, ಹೇಳಿಕೆ ಮಾತು ಕೇಳುವ ನೀನೊಬ್ಬ ನಯವಂಚಕ, ನೀ ಸಮಯ ಸಾಧಕ ಸ್ವಾರ್ಥಿ. ನಿನ್ನ ಆರ್ಭಟ, ನಿನ್ನ ಗೋಳು ಯಾವ ಶಿಖರ ಮುಟ್ಟದು? ನಿನ್ನಿಂದ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ.
ತ್ಯಾಗರಾಜ್! ನಾಲ್ಗೆ ಅಂತ ಹರಿ ಬಿಡ್ಬೇಡ, ನಿನಗೆ ನರಕಲಾಗಿ ತೋರ್ಸ್ಬೇಕಾಗುತ್ತೆ.
ನೀನು ನನಗೆ ನರಕದ ತೋರಿಸ್ತೀಯಾ? ನಿನ್ನ ಸಂಸಾರದ ಮೇಟಿ ನೀನಾದ್ರೂ ನಿನ್ನ ಜೀವನ ಸೂತ್ರಧಾರೆ ನಾನು. ನೀನು ನನ್ನ ದಾರಿ ಸರಿ ಮಾಡ್ತೀಯ ಅಂದ್ರೆ ನಾನು ನಿನ್ನ ಕೊಲೆ ಮಾಡೋಕ್ಕೋ ಹಿಂಜರಿಯಲ್ಲ. ನನ್ನ ಕರಮತ್ತಿನ ಅರ್ಥ
ಕರಾಮತಿನ ಕಟ್ಟವರ ಕಟುಕ. ಇನ್ನು ಮಿತಿ ಮೀರಿದ್ರೆ ನಿನ್ನ ಮೃತ್ಯುವಿಗೆ ನಾನೇ ಅಂತ ಆಡ್ಬೇಕಾಗುತ್ತೆ. ಎಚ್ಚರ!
ಶಂಕರ್, ಎಚ್ಚರಿಕೆ ಮಾತು ನನಗಿಲ್ಲ ಶಂಕರ್. ಆಯ ತಪ್ಪಿ ಮಾತಾಡಿದ್ರೆ ನಿನ್ನ ಆಯುಷನ್ನು ಮುಗಿಯಿಸಲು ನಾನು ಹಿಂಜರಿಯಲ್ಲ.
ನಿನ್ನಂತ ವಿಶ್ವಾಸ ಘಾತಕನನ್ನ ರುಂಡ ಚೆಂಡಾಡುವರೆಗೂ ನಂಗೆ ನೆಮ್ಮದಿಲ್ಲ ಕಣ. ಓ ಸವಿತಾ ದೇವರು, ಇನ್ನು ಯಾಕಮ್ಮ ಇಲ್ಲೇ ನಿಂತಿದ್ಯಾ? ಮಹಾತಾಯಿ,
ನಿನ್ನಿಂದ ತುಂಬಿದ ಸಂಸಾರ ಒಡೆದ
ನಿನ್ನಿಂದ ತುಂಬಿದ ಸಂಸಾರ ಒಡೆದು ಚೂರಾಯಿತು.
ಸಹೋದರ ಸ್ನೇಹದ ಪರ್ವ
ಸಹೋದರರ ಸ್ನೇಹದ ಪರ್ವ ಇಂದು ಕುಸಿದು ಬೀಳ್ತು.
ಗಂಡ ಹೆಂಡತಿ ಸಂಬಂಧ ಅಳಿಯಿತು.
ಗಂಡ ಹೆಂಡತಿ ಸಂಬಂಧ ಅಳಿಯಿತು.
ತಂದೆ ಮಕ್ಕಳ ಸಂಬಂಧ ಕಡಿದು ಬಿತ್ತು.
ತಂದೆ ಮಕ್ಕಳ ಸಂಬಂಧ ಕಡಿದು ಬೀಳ್ತು.
ಮಗನಿಗೆ ತಂದೆಯ ಮೃತ್ಯುವಾದ.
ಮಗನಿಗೆ ತಂದೆನೇ ಮೃತ್ಯುವಾದ.
ಸಾಹಸ ಮಾಡಿ
ನಿನ್ನ ಸಾಹಸ ಮಾಡಿ ಚಿನ್ನದಂತ ಸಂಸಾರವನ್ನ ಹಾಳು ಮಾಡ್ಬಿಟ್ಟೆ.
ಚಿನ್ನದಂತ ಸಂಸಾರ ಈ ಮನೆ ಒಂದು ಕ್ಷಣ ಇರಬೇಡ.
ಈ ಮನೆಯಲ್ಲಿ ಒಂದು ಕ್ಷಣ ಇರಬೇಡ. ತೊಲಗ ಈ ಮನೆಯಿಂದ. ನಾನು ಮತ್ತೆ ಮನೆ ಬರೋಷ್ಟರಲ್ಲಿ ಈ ಮನೆ ಖಾಲಿ ಮಾಡಿರ್ಬೇಕು. ಇಲ್ಲ ಅಂದ್ರೆ
ಏನ್ ಮಾಡ್ತೀನಿ ನಾನೇ ಗೊತ್ತಿಲ್ಲ.
ನಾನು ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ನಾ ಬರ್ತೇನೆ.
ಬಾಬಾ, ಅಯ್ಯೋ, ನಾನೇ ನನ್ನ ಕೈಯಾರ ಚಿನ್ನಂತ ಸಂಸಾರನ ಹಾಳು ಮಾಡ್ಕೊಬಿಟ್ಟೆ. ಸತಿ ಸಾವಿತ್ರಿ ಆಗಿರೋ ನನ್ನ ಅಕ್ಕನ್ಗೆ ಇಲ್ಲದ ಅಪವಾದನ ವರಿಸ್ಬಿಟ್ಟೆ. ಪ್ರೀತಿಸಿ ಮದ್ವೆ ಮಾಡ್ಕೊಂಡಿದ್ ಗಂಡನ್ನು ಕಳ್ಕೊಂಡೆ. ಹೀಗೆ ಆದ್ರೆ ನನ್ನ ಮುಂದಿನ ಗತಿ ಏನು? ಏನ್ ನನ್ ಗತಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಇನ್ ಯಾರಪ್ಪ ನನಗ್ ದಿಕ್ಕು? ಯಾರ್ ದಿಕ್ಕು?
ಸವಿತಾ, ಆ ದೇವರೇ ದಿಕ್ಕು.
ಓ
ನಿಮ್ಮಿಬ್ಬರ ನಾಟಕ ನೋಡಿ ಮತ್ತೆ ಬಂದೆ.
ಅಪ್ಪ, thank you so much Thyagaraj. ನಂಗೆ ನೀನು ವಾಪಸ್ ಬಂದಿದ್ದು ಜೀವನೇ ಬಂದಂಗಾಯ್ತು. ಎಲ್ಲಿ ನೀನು ಹೊರಟೋಗ್ಬಿಟ್ಟು ಅಂತ ಎದುರು ಬಿಟ್ಟಿದ್ದೆ ನಾನು. ಅಂತೂ ನೀನು ವಾಪಸ್ ಬಂದ್ಯಲ್ಲ ನೋಡು.
ಬಾಳು.
ಮಾತಾಡ್ತೀನಿ, ನೀನ್ ವಾಪಸ್ ನನ್ ಜೀವನ. ಸರಿ, ನಾವಿಬ್ರು ಎಲ್ಲಾದ್ರೂ ದೂರ ಹೋಗಿ ಬದ್ಕೊಡು, ನನಗೆ ಬಾಳ್ ಕೊಡು.
ನಿನ್ನಂತ ನೀತಿಗೆಟ್ಟ ಹೆಣ್ಣಿಗೆ ಬಾಳು. ಸಂಸಾರ ಅರಿವಿಲ್ಲದ ಕಾಮಪಿಶಾಚಿ ಹೆಣ್ಣಿಗೆ ನಾನ್ ಬಾಳ್ ಕೊಡ್ಬೇಕಾ? ನಿನ್ನ ಅಂದ ಚೆಲುವಿಗೆ ಆಸೆ ಪಟ್ಟವನಲ್ಲ ನಾನು. ನಿನ್ನ ಆಸ್ತಿ ಐಶ್ವರ್ಯಕ್ಕೆ ರಾಜನಾಗಬೇಕೆಂಬ ಒಂದು ಸಣ್ಣ ಆಸೆ ಅಷ್ಟೇ. ಬಾಯ್, ನಾನು ಬರ್ತೇನೆ.
ಚಾಂಡಾಲ, ನಿನ್ ಜನ್ಮಕ್ಕೆ ಸುಂದರವಾಗಿ ಸಂಸಾರಕ್ಕೆ ಹುಳಿ ಹಿಂಡು ನನ್ನ ಜೀವನನೇ ಹಾಳು ಮಾಡಿ. ಇಲ್ಲ ಕಣು, ನನ್ನನ್ನ ನಂಬಿಸಿ ಸೂತ್ರದ ಗೊಂಬೆ ತರ ಜೀವನ ಪೂರ್ತಿ ನನ್ನನ್ನ ನಿನಗೆ ಹೇಗ್ ಬೇಕೋ ಹಾಗೆ ಬಳಸ್ಕೊಂಡೆ ಅಲ್ಲ. ನಾರಿ ಒಲಿದ್ರೆ ಮಾತ್ರ ಕಣೋ ನಾರಿ, ಮುನಿದ್ರೆ ಮಾರಿ ಅನ್ನೋದನ್ನ ನಾನ್ ನಿನಗ್ ತೋರಿಸ್ತೀನೋ. ಹೇ ನಾಗರಾಜ್, ಇವಳು ಸವಿತಾ ಪರಿ ಸವಿತಾ ಅಲ್ವೋ, ನಾಗಿಣಿ ಆಗಿ ನಿನ್ನನ್ನ ಕತ್ತೆ ಬಿಡೋದಿಲ್ಲ ಕಣೋ, ಬಿಡೋದಿಲ್ಲ.